ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಮತ್ತೆ ಶುರು Tibet ಯುದ್ಧ. Dalai Lama ವಿರುದ್ಧ China ಕೆಂಡ, ಬದ್ಧ ವೈರಿಗಳ ಕದನಕ್ಕೆ ಭಾರತ. ನಮಸ್ಕಾರ ಸ್ನೇಹಿತರೆ, ಭರ್ತಿ 6 ದಶಕಗಳ ನಂತರ Tibet ಧರ್ಮಗುರು Dalai Lama ವಿಚಾರ ಮತ್ತೊಮ್ಮೆ China ಹಾಗೂ ಭಾರತದ ನಡುವೆ ರಾಜತಾಂತ್ರಿಕ ಬಿಕ್ಕಟ್ಟನ್ನ ಸೃಷ್ಟಿ ಮಾಡಿದೆ. ದಲೈ ಲಾಮಾರ ಉತ್ತರಾಧಿಕಾರತ್ವಕ್ಕೆ ಸಂಬಂಧಪಟ್ಟಂತೆ ಹಾಲಿ Dalai Lama ಹೇಳಿಕೆ ಕೊಟ್ಟಿದ್ದು ಈಗ ದೊಡ್ಡ ಕೋಲಾಹಲ ಸೃಷ್ಟಿಯಾಗಿದೆ. Dalai Lama ವಿಚಾರ ನಮಗ್ ಬಿಡಬೇಕು ಅಂತ China ಹೇಳಿದೆ. ಇದಕ್ಕೆ ಭಾರತ ತಿರುಗೇಟು ಕೊಟ್ಟಿದೆ. ಅಷ್ಟೇ ಅಲ್ಲ, ಭಾರತ ಕೊಟ್ಟಿರೋ ಹೇಳಿಕೆಗೆ ಮತ್ತೆ China ಕೆಂಡಕಾರಿದೆ. ಹುಷಾರಾಗಿ ಮಾತಾಡಿ, ನಮ್ಮ ವಿಚಾರಕ್ಕೆ ತಲೆ ಹಾಕಬೇಡಿ ಅಂತ ಹೇಳಿದೆ. ಈ ಮೂಲಕ ಬೌದ್ಧ ಸನ್ಯಾಸಿಯೊಬ್ಬರ ಆಯ್ಕೆ ಈಗ 3 ಪ್ರದೇಶಗಳಲ್ಲಿ, Tibet, ಮೇನ್ಲ್ಯಾಂಡ್ China ಮತ್ತು ಭಾರತ, ಈ 3 ಕಡೆ ಸಂಚಲನಕ್ಕೆ ಕಾರಣ ಆಗ್ತಾ ಇದೆ. ಹಾಗಿದ್ರೆ ಇದ್ದಕ್ಕಿದ್ದಂತೆ ಈ ವಿವಾದ ಭುಗಿಲೆದ್ದಿರೋದ್ಯಾಕೆ? ಅಷ್ಟಕ್ಕೂ Dalai Lama ಹೇಳಿದ್ದೇನು? ಅಷ್ಟೆಲ್ಲ ಬಲಿಷ್ಠವಾಗಿರೋ ಚೀನಾಗೆ 90 ವರ್ಷದ ಈ ಅಜ್ಜನನ್ನ ಕಂಡ್ರೆ ಅಷ್ಟು ಹೆದರಿಕೆ ಯಾಕೆ? Very interesting. Bharat ಯಾಕೆ ಇದರಲ್ಲಿ ಇಷ್ಟು ಕಠಿಣವಾಗಿ ನಡ್ಕೊಳ್ತಾ ಇದೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಶುರುವಾಯಿತು Dalai Lama ಯುದ್ಧ. ಭಾರತ China ನಡುವೆ ಮತ್ತೆ ಸಂಘರ್ಷ. ಸ್ನೇಹಿತರೆ, Tibet ಧರ್ಮಗುರು Dalai Lama ಭಾರತದಲ್ಲಿ ಆಶ್ರಯ ಪಡಿತಿದ್ದಾರೆ, ನಿಮಗೆಲ್ಲ ಗೊತ್ತೇ ಇದೆ. Tibet ಅನ್ನ China ಅತಿಕ್ರಮಿಸಿದ ಮೇಲೆ 1959ರಿಂದ ಇಲ್ಲಿ ತನಕ ಅವರು ಇಲ್ಲೇ ಉಳ್ಕೊಂಡಿದ್ದಾರೆ. ಇವರಿಗೆ 90 ವರ್ಷ ವಯಸ್ಸಾಗಿತ್ತು. ಮುಂದಿನ ದಲೈ ಲಾಮಾರನ್ನ ಆಯ್ಕೆ ಮಾಡಬೇಕು. ಅದಕ್ಕಾಗಿ Dalai Lama ಒಂದು ಹೇಳಿಕೆ ಕೊಟ್ಟರು, ನನ್ನ ನಂತರವೂ ನಾವೇ ದಲೈ ಲಾಮಾರನ್ನ ನೇಮಿಸ್ಕೊಳ್ತೇವೆ. ಗಾರ್ಡನ್ ಫೋಡ್ರಾಂಗ್ ಟ್ರಸ್ಟ್ ಹೊಸ ದಲೈ ಲಾಮಾರನ್ನ ಆಯ್ಕೆ ಮಾಡುತ್ತೆ, ಇದರಲ್ಲಿ ಯಾರೂ ಮಧ್ಯಪ್ರವೇಶ ಮಾಡೋ ಅವಶ್ಯಕತೆ ಇಲ್ಲ ಅಂತ China ಕಣ್ಣಿಗೆ ಕೈ ಹಾಕಿದ್ರು. ಕೂಡಲೇ ಡ್ರ್ಯಾಗನ್ ರಿಯಾಕ್ಟ್ ಮಾಡ್ತು. China, Dalai Lama ಉತ್ತರಾಧಿಕಾರಿಯನ್ನ ನಾವು ನೇಮಕ ಮಾಡಬೇಕು, ಕಮ್ಯುನಿಸ್ಟ್ ಸರ್ಕಾರ ಅದನ್ನು ಅನುಮೋದಿಸಬೇಕು, ಈ ಪ್ರಕ್ರಿಯೆ China ಒಳಗೆ ನಡಿಬೇಕು, ಗೋಲ್ಡನ್ ಅರ್ನ್ ಅಥವಾ ಚಿನ್ನದ ಪಾತ್ರೆಯ ಮೂಲಕವೇ ಹೊಸ ನಾಯಕನ ಆಯ್ಕೆ ಆಗಬೇಕು ಅಂತ ಹೇಳಿದೆ. ಸ್ನೇಹಿತರೆ, ಈ ಚಿನ್ನದ ಪಾತ್ರೆಯ ಕಥೆಯನ್ನು ನಿಮಗೆ ಮುಂದೆ ಹೇಳ್ತೀವಿ. ಆದರೆ ಈ ಇಬ್ಬರ ಜಗಳಕ್ಕೆ ಮಧ್ಯೆ ಭಾರತ ಕೂಡ ಎಂಟರಾಗಿ ಚೀನಾಗೆ ಎಚ್ಚರಿಕೆ ಕೊಡ್ತು. Dalai Lama ಆಯ್ಕೆ ಮಾಡೋ ಹಕ್ಕು ದಲೈ ಲಾಮಾಗೆ ಮಾತ್ರ ಇರುತ್ತೆ. ದಲೈ ಲಾಮಾರ ಅನುಯಾಯಿಗಳು ವಿಶ್ವಾದ್ಯಂತ ಇದ್ದಾರೆ. ಅದನ್ನು ಡಿಸೈಡ್ ಮಾಡೋಕೆ ಬೇರೆ ಯಾರಿಗೂ ಥರ್ಡ್ ಪಾರ್ಟಿಗೆ ಅಧಿಕಾರ ಇಲ್ಲ ಅಂತ ಕೇಂದ್ರ ಸಚಿವ ಕಿರಣ್ ರಿಜಿಜು ಹೇಳಿದರು.
ಇದರ ಬೆನ್ನಲ್ಲೇ China ಮತ್ತೆ ಭಾರತವನ್ನು ಕೆಣಕಿದೆ. ಈ ವಿಚಾರದಲ್ಲಿ ಭಾರತ ತುಂಬ ಎಚ್ಚರಿಕೆಯಿಂದ ಇರಬೇಕು, ಇದು ನಮ್ಮ ಆಂತರಿಕ ವಿಚಾರ, ಇದರಲ್ಲಿ ಭಾರತ ತಲೆ ಹಾಕಬಾರದು ಅಂತ ಹೇಳಿದೆ. ಅಷ್ಟೇ ಅಲ್ಲ, ಈ ವಿಚಾರದ ಮೂಲಕ ಎರಡು ರಾಷ್ಟ್ರಗಳ ಸಂಬಂಧವನ್ನು ಹಾಳು ಮಾಡೋ ರೀತಿ ಮಾಡಬೇಡಿ ಅಂತ ಧಮಕಿ ಹಾಕಿದ್ದಾರೆ. ಈ ಮೂಲಕ ಒಂದೇ ಒಂದು ಆಯ್ಕೆ ಎರಡು ದೇಶಗಳ ಮೂರು ಗುಂಪುಗಳ ನಡುವೆ ದೊಡ್ಡ ಕದನಕ್ಕೆ ಕಾರಣ ಆಗಿದೆ. ಈಗ ಇಲ್ಲಿ ಈ ಸುದ್ದಿ ಕೇಳಿದಾಗ ತುಂಬ ಜನಕ್ಕೆ ಕ್ಷುಲ್ಲಕ ವಿಚಾರ ಅನ್ನಿಸ್ಬೋದು, ವಿಚಿತ್ರನೂ ಅನ್ನಿಸ್ಬೋದು, ಎಲ್ಲ ಬಿಟ್ಟು ಒಂದು ಧರ್ಮಗುರು ಆಯ್ಕೆಗೆ ಎಷ್ಟು ಸೀರಿಯಸ್ ಆಗಬೇಕಾ ಅಂತ ಅನ್ನಿಸ್ಬೋದು. ಆದರೆ ಸ್ನೇಹಿತರೆ, ಮೇಲ್ನೋಟಕ್ಕೆ ಕಾಣುವಷ್ಟು ಈಸಿ ಇಲ್ಲ ಇಲ್ಲಿ ವಿಚಾರ. ಇಲ್ಲಿ ರಾಜಕೀಯ ಇದೆ, ದೇಶದ ಭದ್ರತೆ ಇದೆ, China ಭಾರತ ಅನ್ನೋ ಎರಡು ದೈತ್ಯರ ನಡುವಿನ ಹಳೆ ವೈರತ್ವ ಇದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಜನಾಂಗದ ಅಳಿವು ಉಳಿವಿನ ಪ್ರಶ್ನೆ ಇದೆ. ಇದೇ ಕಾರಣಕ್ಕೆ ಇಲ್ಲಿ ಮೂರು ಗುಂಪುಗಳು ತುಂಬ ಅಗ್ರೆಸಿವ್ ಆಗಿ ತಮ್ಮ ಪ್ರತಿರೋಧವನ್ನು ಒಡ್ತಾ ಇದ್ದಾರೆ. ಒಂದೊಂದಾಗಿ ಬಿಡಿಸಿ ಹೇಳ್ತೀವಿ, ಗಮನ ಕೊಟ್ಟು ನೋಡಿ ಸ್ನೇಹಿತರೆ. ನಿಮಗೆ ಗೊತ್ತಿರೋ ಹಾಗೆ China ಮತ್ತು Tibet ಕೆಲವೇ ದಶಕಗಳ ಹಿಂದೆ ಪ್ರತ್ಯೇಕ ರಾಷ್ಟ್ರಗಳಾಗಿದ್ದು ಪರಸ್ಪರ ದಾಳಿ ಮಾಡಿಕೊಂಡು ಆಗಾಗ ಒಪ್ಪಂದ ಮಾಡಿಕೊಂಡು ಟಿಪಿಕಲ್ ನೆರೆಹೊರೆಯವರ ಥರ ಇದ್ರು. ಆದರೆ 1950ರಲ್ಲಿ ಚೀನಾದಲ್ಲಿ ಕಮ್ಯುನಿಸ್ಟರು ಅಧಿಕಾರಕ್ಕೆ ಬಂದ ಮೇಲೆ ಇಡೀ Tibet ಚೀನಿಯರ ಪಾಲಾಯಿತು. 10ನೇ ದೊಡ್ಡ ರಾಷ್ಟ್ರವಾಗಿದ್ದ Tibet ಚೀನಾದಲ್ಲಿ ಮರ್ಜಾಯಿತು. ಫೋರ್ಸ್ಫುಲಿ ನುಂಗಿದ್ರು ಚೀನಿಯರು ಕಮ್ಯುನಿಸ್ಟರು. ಒಂದ್ಸಲ ಈ ಮ್ಯಾಪ್ ನೋಡಿ. ಒಂದು ವೇಳೆ China ಇದನ್ನ ವಶಕ್ಕೆ ತಗೊಂಡಿರ್ಲಿಲ್ಲ ಅಂತಿದ್ರೆ ಲಡಾಖ್ ಹತ್ರ ಮಾತ್ರ ನಮ್ಮ China ಬಾರ್ಡರ್ ಸ್ವಲ್ಪ ಇರ್ತಾ ಇತ್ತು. ಆದರೆ ಸಾವಿರಾರು ವರ್ಷಗಳ ಸ್ಟೋರಿ ಹೇಳಿ ಹಳೆ ಮ್ಯಾಪ್ ಹಿಡ್ಕೊಂಡು ಮಾವೋ ಜಿಡಾಂಗ್ ಅಥವಾ ಮಾವೋ ತ್ಸೆ ತೊಂಗ್ ಇದನ್ನ ವಶಕ್ಕೆ ತಗೊಂಡ್ರು. ಹಾಗೆ ನೋಡಿದ್ರೆ ಮಾವೋ ಹೇಳಿದ ರೀತಿ Tibet ಸಂಪೂರ್ಣವಾಗಿ ಯಾವತ್ತೂ ಚೀನಾಗೆ ಸೇರೇ ಇರಲಿಲ್ಲ. ಇನ್ಫ್ಯಾಕ್ಟ್ ಮನುಷ್ಯನ ವಿಕಸನದಿಂದ ಸುಮಾರು 9ನೇ ಶತಮಾನದವರೆಗೂ Tibet China ಮಧ್ಯೆ ಏನಾಗಿತ್ತು ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ. 823ರಲ್ಲಿ ಅವತ್ತಿನ Tibet ರಾಜಮನೆತನ China ವಿರುದ್ಧ ಯುದ್ಧ ಮಾಡಿ ಒಂದು ಒಪ್ಪಂದ ಮಾಡಿಕೊಂಡಿತ್ತಂತೆ. ಅದು ಕೂಡ ಇಬ್ಬರ ನಡುವೆ ಗಡಿ ಎಳೆಯೋಕೆ. ಇದಾದ್ಮೇಲೆ ಇಬ್ಬರು ಪರಸ್ಪರ ಶತ್ರುಗಳಾದ್ರು. ಮುಂದೆ ಈ ಭಾಗದ ಮೇಲೆ ಮಂಗೋಲರು ದಾಳಿ ಮಾಡಿದಾಗಲೂ ಕೂಡ 13ನೇ ಶತಮಾನದಲ್ಲೂ Tibet ಇಂಡಿಪೆಂಡೆಂಟ್ ಆಗೇ ಇತ್ತು. ಮೂಲತಃ ಬೌದ್ಧ ಧರ್ಮ ಅನುಸರಿಸ್ತಾ ಇದ್ದ ಈ ಜನ ತಮ್ಮಲ್ಲೇ ಧಾರ್ಮಿಕ ಗುರು ಮತ್ತು ರಾಜಕೀಯ ನಾಯಕ ಅಂತ ಮಾಡಿಕೊಂಡು ಆಡಳಿತ ನಡೆಸ್ತಾ ಇದ್ರು. ಆದರೆ ಚೀನಾದಲ್ಲಿ ಚಿಂಗ್ ರಾಜಮನೆತನ ಬಂದ ಮೇಲೆ ಮಂಗೋಲರನ್ನ ಸೋಲಿಸಿ Tibet ಮೇಲೆ ಇವರು ಬಾಹ್ಯವಾಗಿ ಆಧಿಪತ್ಯ ಸಾಧಿಸ್ತಾರೆ. 1912ರವರೆಗೂ ಇಲ್ಲಿ ಚಿಂಗ್ ರಾಜ್ಯದ ಬಾಹ್ಯ ಪ್ರಭಾವ ಇರುತ್ತೆ. ಆದರೆ 1912ರಲ್ಲಿ ಚೀನಾದಲ್ಲಿ ಕ್ರಾಂತಿಯಾದಾಗ, ಅಂದರೆ ಈಗ ತೈವಾನ್ ಆಳ್ತಿರೋ ರಿಪಬ್ಲಿಕ್ ಆಫ್ China ROC ಹೊಸ ಆಡಳಿತ ಅಧಿಕಾರಕ್ಕೆ ಬರುತ್ತೆ. ಕುಮಿಂಟಾಂಗ್ ಪಾರ್ಟಿದು ನ್ಯಾಷನಲಿಸ್ಟ್ಗಳು. ಈ ಟೈಮ್ನಲ್ಲಿ ಅವತ್ತಿನ Dalai Lama, ಅಂದರೆ 13ನೇ Dalai Lama, ಇದನ್ನ ಸ್ವತಂತ್ರ ದೇಶ ಅಂತ ಘೋಷಿಸ್ಕೊಳ್ತಾರೆ. 1950ರ ತನಕ ಕೂಡ ಇದು ಇಂಡಿಪೆಂಡೆಂಟ್ ಕಂಟ್ರಿನೇ ಆಗಿರುತ್ತೆ. ಇದರ ನಂತರ ಮಾವೋ ಬಂದು ಇದನ್ನ China ಅಂತ ಹೇಳ್ಬಿಡ್ತಾರೆ. ಇಲ್ಲಿ ಮಾವೋ ಎಂತ ನಾಟಕ ಆಡ್ಬಿಟ್ರು ಅಂದ್ರೆ, ಶಾಂತಿ ಶಾಂತಿ ಅಂತ ಹೇಳ್ಕೊಂಡೆ ಆತ ಸರ್ಪ್ರೈಸ್ ಅಟ್ಯಾಕ್ ಮಾಡಿಸ್ಬಿಡ್ತಾರೆ. ಆಧುನಿಕ ಜೀವನದಿಂದ ಸಾಕಷ್ಟು ದೂರದಲ್ಲಿದ್ದ ಟಿಬೆಟಿಯನ್ರಿಗೆ China ದಾಳಿ ಮಾಡುತ್ತೆ ಅನ್ನೋ ಸಣ್ಣ ಸುಳಿವು ಸಿಕ್ಕಿರಲಿಲ್ಲ. ಟಿಬೆಟಿಯನ್ನರೇ ಹೇಳೋ ಪ್ರಕಾರ 1950ರಲ್ಲಿ China ಆಕ್ರಮಣ ಶುರು ಮಾಡಿದ್ರೆ ಕೆಲವರಿಗೆ ಇದರ ಮಾಹಿತಿ ಗೊತ್ತಾಗಿದ್ದು 1952ರಲ್ಲಿ. ಸೇನೆ ಯಾಕೆ ಬೇಕು, ಅಲ್ಲಿಗೆ ಯಾಕೆ ಹಣ ಹಾಕಬೇಕು ಅನ್ನೋ ಬೌದ್ಧ ಸನ್ಯಾಸಿಗಳ ಮಾತು ಕೇಳಿ Tibet ಆರ್ಮಿ ಫುಲ್ ವೀಕ್ ಆಗಿತ್ತು. 14ನೇ Dalai Lama, ಅಂದ್ರೆ ಈಗಿರೋ Dalai Lama ಕೂಡ ಸಮಸ್ಯೆನ ಮಾತುಕತೆ ಮೂಲಕ ಬಗೆಹರಿಸ್ಕೊಳ್ಳೋಣ ಅಂತ ಎಷ್ಟೇ ಹೇಳಿದ್ರು ಮಾವೋಗೆ ಕೇಳಲೇ ಇಲ್ಲ. ಅದು Tibet ಚೀನಾದ ಭಾಗ ಅಂತ ಪರಿಗಣಿಸಬೇಕು, ಟಿಬೆಟ್ನ ರಕ್ಷಣೆಗೆ China ಜವಾಬ್ದಾರ ರಾಷ್ಟ್ರ ಆಗಬೇಕು, ಟಿಬೆಟ್ನ ವ್ಯಾಪಾರ ಮತ್ತು ವಿದೇಶಿ ಸಂಬಂಧಗಳನ್ನು ಚೀನಾನೇ ನೋಡ್ಕೋಬೇಕು ಅಂತೆಲ್ಲ ಕಂಡೀಷನ್ ಹಾಕಿ ಎಲ್ಲ ನಮಗೆ ಬಿಟ್ಕೊಡಿ ಅಂತ ಹೇಳಿ ಕೇಳ್ತಾರೆ. ಒಂದು ಹಂತದಲ್ಲಿ ಟಿಬೆಟ್ನ ನಾಯಕರು ಕೂಡ ಇದನ್ನು ಒಪ್ಕೊಂಡಿದ್ರು. ಆದರೆ ಮಾತುಕತೆ ನಡೀತಾ ಇರೋ ಹೊತ್ತಲ್ಲಿ China ಅಲ್ಲಿ ಸೇನೆ ನುಗ್ಗಿಸಿ ಅಲ್ಲಿನ ಸಂಸ್ಕೃತಿ ನಾಶದ ಪ್ರಯತ್ನ ಮಾಡ್ತು. ಅಲ್ಲಿನ ನಾಯಕರ ಹತ್ಯೆಗೆ ಸಂಚು ಮಾಡ್ತು. ಇದರ ಪರಿಣಾಮ 1959ರಲ್ಲಿ Dalai Lama ಭಾರತಕ್ಕೆ ಬಂದರು. ಕುದುರೆ ಮೇಲೆ ಕೂತ್ಕೊಂಡು ಬೆಟ್ಟ ಗುಡ್ಡಗಳ ಮಧ್ಯೆ ಅಸ್ಸಾಂ ರೈಫಲ್ಸ್ ಇವ್ರನ್ನ ಕರ್ಕೊಂಡ್ಬಂತು. China ಎಷ್ಟೇ ವಿರೋಧ ವ್ಯಕ್ತಪಡಿಸಿದ್ರೂ ಕೂಡ ಭಾರತ ಅವ್ರನ್ನ ವಾಪಸ್ ಕಳಿಸಲ್ಲ. ನಂತರ China ಭಾರತದ ನಡುವೆ ಉದ್ವಿಗ್ನತೆ ಹೆಚ್ಚಾಗುತ್ತೆ. 1962ರಲ್ಲಿ ಯುದ್ಧ ಕೂಡ ನಡೆಯುತ್ತೆ. Tibet ಚೀನಾದ ಭೂಭಾಗ, ಈ ಅಕ್ಸಾಯ್ ಚೀನ್ ಟಿಬೆಟ್ನ ಭಾಗ ಅಂತ ಹೇಳಿ ನಮ್ಮ ಈ ಜಾಗವನ್ನ ಅವರು ಅಕ್ಸಾಯ್ ಚೀನ್ ಪ್ರದೇಶವನ್ನ ಕೂಡ ಮಾವ ನುಂಗ್ತಾರೆ. ಅಂದಿನಿಂದ ಇಂದಿನ ತನಕ Dalai Lama ವಿಚಾರ ಮೂರು ರಾಷ್ಟ್ರಗಳ ನಡುವೆ ಒಂದು ಬಗೆಹರಿಯದ ವಿವಾದವಾಗಿ ಉಳ್ಕೊಂಡಿದೆ. ಸ್ನೇಹಿತರೆ, ಇಲ್ಲಿ ಈಗಿನ ದಲೈ ಲಾಮಾಗೆ ಅಂದ್ರೆ ಚೀನಾದಿಂದ ತಪ್ಪಿಸ್ಕೊಂಡು ಬಂದ ದಲೈ ಲಾಮಾಗೆ China ಬಗ್ಗೆ ಸ್ವಲ್ಪವೂ ಒಳ್ಳೆ ಅಭಿಪ್ರಾಯ ಇಲ್ಲ. ಅವರು ಟಿಬೆಟ್ನ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಿದ್ದಾರೆ. Tibet ಸ್ವತಂತ್ರಗೊಳ್ಳಬೇಕು ಅನ್ನೋ ಆಸೆ ವ್ಯಕ್ತಪಡಿಸ್ತಾರೆ. ಅದಕ್ಕಾಗಿ China ವಿರುದ್ಧ ಒಂದು ಸರ್ಕಾರವನ್ನ ಕೂಡ ರಚನೆ ಮಾಡಿದ್ದಾರೆ. ಹೊರಗಡೆಯಿಂದ ಸುಮ್ಮನೆ ಹೆಸರಿಗೊಂದು ಪೆನ್ಪಾ ಶೆರಿಂಗ್ ಅವ್ರನ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಇದರ ಪರಿಣಾಮ China ಇವ್ರನ್ನ ಪ್ರತ್ಯೇಕತವಾದಿ ಅಂತ ಲೇಬಲ್ ಮಾಡಿ ಮುಂದಿನ ದಲೈ ಲಾಮಾರನ್ನ ನಾವೇ ಆಯ್ಕೆ ಮಾಡ್ತೀವಿ ಅಂತ ಹೇಳ್ತಾ ಇದೆ ಕಮ್ಯುನಿಸ್ಟ್ China. ಅಂದಹಾಗೆ ಈ Dalai Lama ಅಂದರೆ ಟಿಬೆಟ್ನ ಬೌದ್ಧರಿಗೆ ಸರ್ವೋಚ್ಚ ಧಾರ್ಮಿಕ ಗುರು. ಮಂಗೋಲಿಯಾ ರಾಜರು ದಾಳಿ ಮಾಡಿದ್ದ ಟೈಮ್ನಲ್ಲಿ ಅವತ್ತಿನ ಮಂಗೋಲ್ ನಾಯಕ ಅಲ್ತಾನ್ ಖಾನ್ ಈ Dalai Lama ಬಿರುದನ್ನು ಕೊಡ್ತಾರೆ. ಅಂದರೆ ಜ್ಞಾನ ಸಾಗರ ಅನ್ನೋ ಅರ್ಥ ಬರುತ್ತೆ. ಅಲ್ಲಿಂದ ಇಲ್ಲಿ ತನಕ Tibet ಜನಾಂಗ ಈ ಸ್ಥಾನವನ್ನ ದೇವರು ಅಂತ ಪರಿಗಣಿಸ್ತಾರೆ, ಜೀವಂತ ಬುದ್ಧ ಅಂತ ನಂಬ್ತಾರೆ. ರಾಜಕೀಯ, ಧರ್ಮ, ಸೇನೆ ಎಲ್ಲದರ ಮೇಲೂ ಕೂಡ ಇವರು ಪ್ರಭಾವ ಬೀರ್ತಾರೆ. ಜಗತ್ತಲ್ಲಿ 70 ಲಕ್ಷ ಟಿಬೆಟನ್ರಿದ್ದು ಇವ್ರನ್ನ ಗುರು ಅಂತ ಪರಿಗಣಿಸ್ತಾರೆ. 60 ಲಕ್ಷ ಚೀನಾದಲ್ಲಿರೋ Tibet ಜನರಿಗೂ ಇವರೇ ದೇವರು. ಹೀಗಾಗಿ ಈ ಹಾಲಿ ದಲೈ ಲಾಮಾರ ಗುಂಪು ಹೊಸ ದಲೈ ಲಾಮಾರನ್ನ ಆಯ್ಕೆ ಮಾಡಬಾರ್ದು, ಅದು ನಮ್ಮ ಹಕ್ಕು ಅಂತ China ಹೇಳ್ತಾ ಇದೆ. ಇಲ್ಲಿ ಚೀನಾಗಿರೋ ಭಯ ಏನು ಗೊತ್ತಾ? ಈ Tibet ಅತ್ಯಂತ ಆಯಕಟ್ಟಿನ ಜಾಗದಲ್ಲಿರೋ ಭೂಮಿ. ಅದಕ್ಕೂ ಮಿಗಿಲಾಗಿ ಯಾಂಗ್ಜೆ, ಯೆಲ್ಲೋ, ಮೆಕಾಂಗ್, ಬ್ರಹ್ಮಪುತ್ರ ನದಿಗಳಿಗೆ ಜನ್ಮ ಕೊಡುತ್ತೆ. ಯಾಂಗ್ಜೆ ನದಿಯಂತೂ ಚೀನಾದ ಜೀವನಾಡಿ. ಹಾಗೆ ಟಿಬೆಟ್ನಲ್ಲಿ ಕಾಪರ್, ಗೋಲ್ಡ್, ಲಿಥಿಯಂ ಸೇರಿ ಸಾಕಷ್ಟು ಸಂಪತ್ತಿದೆ. ಚೀನಾದ ಇವತ್ತಿನ ಶಕ್ತಿಗೆ ಆಧಾರ. ಹೀಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ಶತ್ರುಗಳಿಗೆ ಬಿಡಬಾರದು ಅಂತ China ಬಯಸುತ್ತೆ. ಇದಕ್ಕೆ ಬೇಕಾದ ಎಲ್ಲ ಕ್ರಮಗಳನ್ನು China ತಗೊಂಡಿದೆ. 1963ರಿಂದ ಬಹುತೇಕ ವಿದೇಶಿಗರಿಗೆ ಇಲ್ಲಿ ನಿರ್ಬಂಧ ವಿಧಿಸಲಾಗಿದೆ. ಟೂರಿಸ್ಟ್ಗಳನ್ನು ಫುಲ್ ಸ್ಕ್ರೂಟಿನಿ ಮಾಡ್ತಾ ಇದ್ದಾರೆ. ಬಹುಸಂಖ್ಯಾತ ಚೀನಿಯರಿದಾರಲ್ಲ, ಹಾನ್ ಚೈನೀಸ್, ಅವ್ರನ್ನ ಕರ್ಕೊಂಬಂದು ಇಲ್ಲಿ ಟಿಬೆಟ್ನಲ್ಲೂ ಕೂಡ ಡೆಮೋಗ್ರಫಿ ಚೇಂಜ್ ಮಾಡ್ತಾ ಇದ್ದಾರೆ. ಅಲ್ಲಿ ಟಿಬೆಟನ್ಸ್ಗಿಂತ ಹೆಚ್ಚಾಗಿ ಬೇರೆಲ್ಲ ಕಡೆ ಇರೋ ಹಾನ್ ಚೈನೀಸೇ ಇರಬೇಕು ಅನ್ನೋ ರೀತಿಯಲ್ಲಿ ಮಿಕ್ಸ್ ಮಾಡ್ತಿದ್ದಾರೆ. ಮೂಲ ಟಿಬೆಟನ್ ಕಲ್ಚರನ್ನು ಚೇಂಜ್ ಮಾಡ್ತಿದ್ದಾರೆ. Tibet ನಾಯಕರನ್ನು ಖರೀದಿ ಮಾಡ್ತಿದ್ದಾರೆ. ಒಟ್ಟಾರೆ ಹೇಗಾದರೂ ಮಾಡಿ Tibet ಅನ್ನೋದು ಮೂಲ ರೂಪದಲ್ಲಿ ಉಳ್ಕೋಬಾರ್ದು ಆ ರೀತಿ. ಇದೇ ಕಾರಣಕ್ಕೆ ಅರುಣಾಚಲ ಪ್ರದೇಶದ ಮೇಲೂ China ಕಣ್ಣಿಟ್ಟಿದೆ. ಯಾಕಂದ್ರೆ ಇಲ್ಲಿರೋ ತವಾಂಗ್ Tibet ಸಂಸ್ಕೃತಿಯ ಕ್ಯಾಪಿಟಲ್ ಥರ. 1959ರಲ್ಲಿ Dalai Lama ಓಡ್ ಬಂದಾಗ ಇದೇ ತವಾಂಗ್ನಲ್ಲಿ ಸ್ವಲ್ಪ ಕಾಲ ಇದ್ರು. ಹೀಗಾಗಿ ಟಿಬೆಟನ್ಸನ್ನು, Tibet ಸಂಸ್ಕೃತಿಯನ್ನು ನಾನೇ ಕಂಟ್ರೋಲ್ ಮಾಡಬೇಕು ಅಂತ China ಯೋಚಿಸ್ತಾ ಇದೆ. ಚೀನಾದ ದುರದೃಷ್ಟಕ್ಕೆ ಅದು ಮಾವೋ ಕಾಲದಿಂದಲೂ ಸಾಧ್ಯ ಆಗಿಲ್ಲ. ಟಿಬೆಟ್ನಲ್ಲಿ Panchen Lama ಅಂತ ಇನ್ನೊಬ್ಬರು ಗುರು ಇದ್ದಾರೆ. Tibet ಬುದ್ಧಿಸಂನಲ್ಲಿ ಇವರು Dalai Lama ನಂತರದ ಸ್ಥಾನವನ್ನು ಹೊಂದ್ತಾರೆ. China ಅಲ್ಲಿ Dalai Lama ಬದಲಿಗೆ ಇವರನ್ನ ಹೆಚ್ಚು ಪ್ರೊಜೆಕ್ಟ್ ಮಾಡೋಕೆ ನೋಡ್ತಾ ಇದೆ. ಆದರೆ ಜನರಿಗೆ ಇವ್ರ ಮೇಲೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಈ Panchen Lama Tibet ರಾಜಧಾನಿಗೆ ಬಂದರೆ ಇವ್ರನ್ನ ರಿಸೀವ್ ಮಾಡೋಕ್ಕೂ ಜನರನ್ನ ದುಡ್ಡು ಕೊಟ್ಟು ಸೇರಿಸಬೇಕು ಅಂತ ಅಲ್ಲಿ ಗೊತ್ತಿರೋರು ಹೇಳ್ತಾರೆ. ಹೀಗಾಗಿ ಅಂತಹ ಬಂಡಾಯದ ಮನಸ್ಥಿತಿಯನ್ನು ಹೊಂದಿರೋ Tibet ಜನರಿಗೆ ಹೊಸ ಕ್ರಾಂತಿಕಾರಿ Dalai Lama ಏನಾದರೂ ಬಂದರೆ, ಇವರಿಗಂಗೂ 90 ವರ್ಷ ದಾಟಿದೆ, ಅಜ್ಜ ಆಗಿದ್ದಾರೆ ಈಗಿರೋ Dalai Lama, ನೆಕ್ಸ್ಟ್ ಯಾರಾದರೂ ಬಿಸಿ ರಕ್ತದ ಯಂಗ್ಸ್ಟರ್ ಕ್ರಾಂತಿಕಾರಿ ಮೈಂಡ್ಸೆಟ್ನವ್ರು ಬಂದುಬಿಟ್ರೆ Tibet ಕೊತ ಕೊತ ಅಂತ ಕುದಿಯುತ್ತೆ ಅನ್ನೋದು ಚೀನಾಗ ಆತಂಕ. ಪಶ್ಚಿಮದ ಜಗತ್ತು ಸೇರಿ ಟಿಬೆಟನ್ನು ತನ್ನಿಂದ ಬೇರೆ ಮಾಡೋಕೆ ಎಲ್ಲರೂ ಹೊಂಚು ಹಾಕ್ತಾರೆ, ಭಾರತವೂ ಒಳಗಿಂದೊಳಗೆ ಕಿತಾಪತಿ ಮಾಡಬಹುದು ಅನ್ನೋ ಆತಂಕ ಚೀನಾಗೆ. ಹೀಗಾಗಿ ಚಿನ್ನದ ಪಾತ್ರೆಯ ಕಾನ್ಸೆಪ್ಟ್ನಲ್ಲಿ ಆಯ್ಕೆಯಾಗಲಿ ಅಂತ China ಹೇಳ್ತಾ ಇದೆ. ಈ ಚಿನ್ನದ ಪಾತ್ರೆಯ ಕಾನ್ಸೆಪ್ಟ್ ಚಿಂಗ್ ರಾಜಮನೆತನ ಇದ್ದಾಗ ರೂಢಿಯಲ್ಲಿತ್ತು. ದಲೈ ಲಾಮರ ಆಯ್ಕೆಯನ್ನು ಆ ಪ್ರೋಸೆಸ್ನಲ್ಲಿ ಸರ್ಕಾರದ ಅನುಮತಿಯನ್ನು ಕೇಳ್ತಾ ಇದ್ರು. ಚಿನ್ನದ ಪಾತ್ರೆಗೆ ಚೀಟಿ ಹಾಕಿ ಲಾಟ್ರಿ ಮೂಲಕ ಹೊಸಬರನ್ನು ಆಯ್ಕೆ ಮಾಡ್ತಾ ಇದ್ರು. ಹಾಗಂತ ಇದಕ್ಕೆ ಪ್ರೊಸೀಜರ್ ಇಲ್ಲ ಅಂತಲ್ಲ, ಈಗಲೂ ದಲೈ ಲಾಮಾರ ಆಯ್ಕೆಗೆ ಒಂದಷ್ಟು ಮಾರ್ಗ ಇದೆ. ಉನ್ನತ ಶ್ರೇಣಿಯ ಲಾಮಾಗಳು ಅಂದರೆ ಒಂದು ಶೋಧ ಸಮಿತಿ ರಚನೆ ಮಾಡಿಕೊಂಡು ದಲೈ ಲಾಮಾರನ್ನು ಹುಡುಕ್ತಾರೆ. ಹಾಲಿ ದಲೈ ಲಾಮಾರು ಕಾಲವಾಗೋಕ್ಕೂ ಮುಂಚೆ, ಮೃತಪಡೋಕ್ಕೂ ಮುಂಚೆ ಅವರು ಮುಂದಿನ ಉತ್ತರಾಧಿಕಾರಿ ಬಗ್ಗೆ ಒಂದಷ್ಟು ಹಿಂಟ್ ಕೊಟ್ಟಿರ್ತಾರೆ. ಅವ್ರನ್ನ ಈಗಿರೋ ದಲೈ ಲಾಮಾರ ಪುನರ್ಜನ್ಮ ಅಂತ ನಂಬಲಾಗುತ್ತೆ. ಅಲ್ಲದೆ Dalai Lama ಅಂತ್ಯ ಆದಮೇಲೆ ಅಂತ್ಯಕ್ರಿಯೆಯಿಂದ ಹೊರಬರೋ ಹೊಗೆಯ ದಿಕ್ಕಿರುತ್ತಲ್ಲ, ಅದು ಅವರು ಪ್ರಾಣ ಕಳ್ಕೊಳ್ಳುವಾಗ ನೋಡ್ತಾ ಇದ್ದ ದಿಕ್ಕು ಮತ್ತು ಟಿಬೆಟ್ನಲ್ಲಿ ಪವಿತ್ರ ಅಂತ ಪರಿಗಣಿಸಲಾಗಿರೋ ಲಾಮೋ ಲಾಟ್ಸೋ ಸರೋವರದಲ್ಲಿ ಆಗೋ ಒಂದಷ್ಟು ಬದಲಾವಣೆ, ಈ ಥರದೆಲ್ಲ ಇಟ್ಕೊಂಡು ಒಂದಷ್ಟು ಅವ್ರದೇ ನಂಬಿಕೆಗಳು ಕೆಲವೊಂದು ಅದನ್ನು ಇಟ್ಕೊಂಡು ದಲೈ ಲಾಮಾರನ್ನು ಹುಡುಕ್ತಾರೆ. ಹೊಸ ದಲೈ ಲಾಮಾರಲ್ಲಿ ಈ ಹಿಂದಿನ ದಲೈ ಲಾಮಾರಿಗಿದ್ದ ಕೆಲ ದೈಹಿಕ ಲಕ್ಷಣವೂ ಇರುತ್ತೆ. Dalai Lama ಮರಣದ ಟೈಮ್ನಲ್ಲಿ ಚಿಕ್ಕ ಹುಡುಗರಾಗಿರ್ತಾರೆ. ಯಾವುದೇ ಕಾರಣಕ್ಕೂ Dalai Lama ಮತ್ತೆ ಮಹಿಳೆಯಾಗಿ ಪುನರ್ಜನ್ಮ ಪಡೆಯಲ್ಲ ಅಂತೆಲ್ಲ ಟಿಬೆಟನ್ ಬುದ್ಧರು ನಂಬ್ತಾರೆ, ಬೌದ್ಧರು ನಂಬ್ತಾರೆ. ನಂತರ ದಲೈ ಲಾಮಾರನ್ನ ಚೀಟಿ ಮೂಲಕ ಆಯ್ಕೆ ಮಾಡಲಾಗತ್ತೆ. ಆಗ ಈ ಆಯ್ಕೆ ಮಾಡಿದ್ಮೇಲೆ ಅವ್ರಿಗೆ ಬೌದ್ಧ ಧರ್ಮ, ತತ್ವಶಾಸ್ತ್ರ, ಧರ್ಮ ಗ್ರಂಥ ಮತ್ತು ನಾಯಕತ್ವದ ಜವಾಬ್ದಾರಿಗಳ ಬಗ್ಗೆ ಆಮೇಲೆ ಟೀಚಿಂಗ್ ಆಗುತ್ತೆ, ಹೇಳ್ಕೊಡ್ಲಾಗತ್ತೆ. ಟಿಬೆಟನ್ನರ ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ನಾಯಕನ ರೀತಿ ಅವರು ಪ್ರತಿನಿಧಿಸ್ತಾರೆ. ಇದರಲ್ಲಿ ಚೀಟಿ ಎತ್ತೋ ಪ್ರಕ್ರಿಯೆ ತುಂಬ ಓಲ್ಡ್, ಹಳೆಯದು. ಈಗ ಅದರಲ್ಲಿ ನನ್ನನ್ನು ಸೇರಿಸ್ಕೊಳ್ಳಿ, ನಾನೂ ಭಾಗಿಯಾಗಬೇಕು, ಟಿಬೆಟ್ನ ಒಡೆಯರು ನಾವು ಅಂತ China ಹೇಳ್ತಾ ಇದೆ. ಆದರೆ ಈಗಿರೋ Dalai Lama ಗಾರ್ಡನ್ ಫೋಡ್ರಾಂಗ್ ಟ್ರಸ್ಟ್ ಆಯ್ಕೆ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಏನಿದು ಗಾರ್ಡನ್ ಫೋಡ್ರಾಂಗ್ ಟ್ರಸ್ಟ್?
2011ರಲ್ಲಿ Dalai Lama ಅವರು ಸೃಷ್ಟಿಸಿರೋ ಟ್ರಸ್ಟ್ ಇದು. ಹೊಸ ದಲೈಲಾಮಾರನ್ನ ಆಯ್ಕೆ ಮಾಡೋಕೆ ಅಂತಲೇ ಇದನ್ನು ನಿರ್ಮಾಣ ಮಾಡಲಾಗಿದೆ. ಆದರೆ ಇದಕ್ಕೆ China ಒಪ್ಪಿಗೆ ಕೊಡ್ತಾ ಇಲ್ಲ. ಎಲ್ಲ ಸರಿ, ಇದರಲ್ಲಿ ಭಾರತ ಯಾಕೆ ಮಧ್ಯಪ್ರವೇಶ ಮಾಡ್ತಾ ಇದೆ? ಅನೇಕ ಕಾರಣ ಇದೆ ಸ್ನೇಹಿತರೆ. ತೈವಾನ್ ವಿಚಾರದಲ್ಲಿ ಭಾರತ ಹೆಚ್ಚು ಮಾತಾಡಲ್ಲ, ಆದರೆ Tibet ವಿಚಾರದಲ್ಲಿ ಭಾರತ ಅಗ್ರೆಸಿವ್ ಆಗಿದೆ. ಅದಕ್ಕೆ ಕಾರಣ ಈ ಭೂಮಿ ಎರಡು ದೇಶಗಳ ನಡುವೆ ಬಫರ್ ಝೋನ್ ಥರ ಇದೆ. ನಮ್ಮ ಬ್ರಹ್ಮಪುತ್ರ ನದಿ ಹುಟ್ಟೋದು ಅಲ್ಲೇ. ಹಿಸ್ಟಾರಿಕಲಿ ಕೂಡ ಭಾರತಕ್ಕೂ ಟಿಬೆಟ್ಗೂ ಗಾಢವಾದ ಸಂಬಂಧ ಇದೆ. ಭಾರತದಲ್ಲಿ ಹುಟ್ಟಿದ ಬೌದ್ಧ ಧರ್ಮ ಟಿಬೆಟ್ನಲ್ಲಿ ಅತ್ಯಂತ ಧರ್ಮ ಶ್ರದ್ಧೆಯ ವಿಚಾರ. ಅಲ್ಲಿನ ಜನರಿಗೆ ಚೀನಾಗಿಂತ ಹೆಚ್ಚಿನ ಕನೆಕ್ಷನ್, ಪ್ರೀತಿ ಭಾರತದ ವಿಚಾರದಲ್ಲಿದೆ. ಇದೇ ಕಾರಣಕ್ಕೆ ಟಿಬೆಟ್ನಿಂದ ಬಂದ 1 ಲಕ್ಷಕ್ಕೂ ಅಧಿಕ ಜನರಿಗೆ ಭಾರತ ಆಶ್ರಯ ಕೊಟ್ಟಿದೆ. ಟಿಬೆಟ್ನ ಸರ್ಕಾರ ಇಲ್ಲಿಂದಲೇ ಚಟುವಟಿಕೆ ನಡೆಸ್ತಾ ಇದೆ. ಹೀಗಾಗಿ ಭಾರತ ಇದನ್ನು ಸುಲಭವಾಗಿ ಬಿಡ್ತಾ ಇಲ್ಲ. ಯುದ್ಧ ಆದಮೇಲಂತೂ Dalai Lama ವಿಚಾರ China ಮತ್ತು ಭಾರತದ ನಡುವೆ ಇದೊಂದು ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ. ಅಲ್ಲಿ China ಪರ Dalai Lama ಬಂದರೆ ಈ ಸಂಸ್ಕೃತಿ ಮತ್ತು Tibet ಮೇಲಿನ ಹಿಡಿತ ಸಂಪೂರ್ಣವಾಗಿ China ಕೈ ಸೇರುತ್ತೆ. ಇದು ಭಾರತಕ್ಕೂ ಇಷ್ಟ ಇಲ್ಲ, ಭಾರತದ ಹಿತಾಸಕ್ತಿಗೂ ಒಳ್ಳೆಯದಲ್ಲ. ಹೀಗಾಗಿ ಈ ಜಗಳ ನಡೀತಾ ಇದೆ. ಇನ್ನು ದಲೈಲಾಮಾರ ಆಯ್ಕೆ ಮುಂದಿನ Tibet ಸಂಸ್ಕೃತಿಯ ಜನಾಂಗದ ಅಳಿವು ಉಳಿವಿನ ಪ್ರಶ್ನೆ. ಆ ಕಾರಣಕ್ಕೆ ಅವರು ಕೂಡ ಚೀನಾವನ್ನ ಚಾಲೆಂಜ್ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.